ಗೆಳೆಯರೇ, Gramaswarajya Media ಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ 2025ರಲ್ಲಿ ದೇಶದ ರಾಜಕೀಯ ಪರಿಸ್ಥಿತಿ ರಾಹುಲ್ ಗಾಂಧಿ ವರ್ಸಸ್ ಮೋದಿ ಅವರ ನೇತೃತ್ವದ ಬಿಜೆಪಿ ಸರ್ಕಾರವಾಗಿ ಬದಲಾಗುತ್ತಿದೆಯೇ? ಇಂತಹದೇ ಪರಿಸ್ಥಿತಿ 2013ರಲ್ಲಿ ನಿರ್ಮಾಣವಾಗಿತ್ತು. ನರೇಂದ್ರ ಮೋದಿ ವರ್ಸಸ್ ಕಾಂಗ್ರೆಸ್ ನೇತೃತ್ವದ ಸರ್ಕಾರವಾಗಿತ್ತು. ಈ ವಿಷಯದ ಕುರಿತು ಚರ್ಚೆ ಮಾಡಲಾಗಿದೆ, ಅದನ್ನು ಕೇಳೋಣ ಬನ್ನಿ. ಆಗಸ್ಟ್ 5ರಂದು ಬೆಂಗಳೂರಲ್ಲಿ ಚುನಾವಣಾ ಆಯೋಗದ ಮತಗಳ್ಳತನ ವಿರುದ್ಧ ಹೋರಾಡಲು ಬೃಹತ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಇದೊಂದು ಸ್ವಾಗತಾರ್ಹ ಬೆಳವಣಿಗೆಯಾಗಿದ್ದು, ಬಿಜೆಪಿಯ ಹಿತಾಸಕ್ತಿಯನ್ನು ಕಾಪಾಡಲು ಪ್ರಜಾಪ್ರಭುತ್ವವನ್ನೇ ಗಂಡಾಂತರಕ್ಕೆ ಸಿಲುಕಿಸಲಾಗಿದೆಯೇ ಎಂಬ ಪ್ರಶ್ನೆ ದೇಶದ ಮುಂದಿದ್ದು, ಅದರ ವಿರುದ್ಧ ಹೋರಾಡಲು ರಾಹುಲ್ ಗಾಂಧಿಯವರು ಇಂಡಿಯಾ ಘಟ್ಬಂಧನದ ಮುಂಚೂಣಿಯಲ್ಲಿದ್ದಾರೆ. ಈ ಕುರಿತು ಮಾಹಿತಿಯೊಂದಿಗೆ ಚರ್ಚೆ ಮಾಡಲಾಗಿದ್ದು, ಅದನ್ನು ಕೇಳೋಣ ಬನ್ನಿ. ಮೋದಿಯವರು ಜನತೆಗೆ ಕೊಟ್ಟ ಆಶ್ವಾಸನೆ ಪ್ರತಿಯೊಬ್ಬರ ಅಕೌಂಟಿಗೆ 15,000 ರೂಪಾಯಿ ಹಣ ಹಾಕುವ ಕುರಿತು ಚುನಾವಣಾ ಜುಮ್ಲಾ ಎಂದು ಅಮಿತ್ ಶಾ ಹೇಳಿದರು. ಕಳೆದ 11 ವರ್ಷಗಳಲ್ಲಿ ಮೋದಿ ಅವರು ನೀಡಿದ್ದ ಎಲ್ಲ ಆಶ್ವಾಸನೆಗಳು ಜುಮ್ಲಾ ಆಗಬಹುದೆಂದು ಯಾರೂ ಊಹೆ ಮಾಡಲು ಸಾಧ್ಯವಿಲ್ಲ. ರಾಜು ಪರುಲೇಕರ್ ಅವರ ಪ್ರಕಾರ ಜುಮ್ಲಾ ಪ್ರಧಾನಮಂತ್ರಿ ಮೋದಿಯವರು ಅಧಿಕಾರದಿಂದ ಹೊರಹೋಗದೇ ಇದ್ದಲ್ಲಿ ದೇಶದ ಅರ್ಥವ್ಯವಸ್ಥೆ ಕುಸಿದು ಬೀಳಲಿದೆ ಎಂದು ಹೇಳಿದ್ದಾರೆ. ಪ್ರಸ್ತುತ ಸಂದರ್ಭದಲ್ಲಿ ದೇಶ ಎದುರಿಸುತ್ತಿರುವ ಬೆಲೆ ಏರಿಕೆ, ನಿರುದ್ಯೋಗ, ಬಡತನ, ಅಪೌಷ್ಟಿಕತೆ, ರೈತರ, ಕಾರ್ಮಿಕರ, ಉದ್ಯೋಗಿಗಳ ಸಂಕಷ್ಟಗಳಿಗೆ ಹಾಗೂ ಸಣ್ಣ ಮಧ್ಯಮ ಕೈಗಾರಿಕೆಗಳ ಹಿನ್ನಡೆಗೂ ಕಾರಣವಾಗಿದ್ದು, ಮೋದಿಯವರು ಅದಾನಿ ಅಂಬಾನಿಗಳನ್ನು ಬೆಳೆಸಲು ಮಾಡಿದ ನೀತಿಗಳು ದೇಶವನ್ನು ಈ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಇದಕ್ಕೆಲ್ಲ ಕಾರಣವಾಗಿದ್ದ ಮೋದಿ ಮತ್ತು ಶಾ ಜೊತೆಯಲ್ಲಿ ಗುಜರಾತ್ ಲಾಬಿ ಎಂದು ಹೇಳುತ್ತಲೇ ಈಗ ರಾಹುಲ್ ಗಾಂಧಿ ಮತ್ತು ಇಂಡಿಯಾ ಒಕ್ಕೂಟವನ್ನು ಎದುರಿಸಲು ಆಗುತ್ತಿಲ್ಲ. ಮತ್ತೊಂದೆಡೆ ಆರ್ಎಸ್ಎಸ್ ಮತ್ತು ಬಿಜೆಪಿಯ ಆಂತರಿಕ ವಿರೋಧವನ್ನು ಎದುರಿಸಲಾಗಿದೆ. ಇಕ್ಕಟ್ಟಿನಲ್ಲಿ ಸಿಕ್ಕು ಹಾಕಿಕೊಳ್ಳುವ ಮುಖಾಂತರ ಮೋದಿ ಮತ್ತು ಶಾ ಅಧಿಕಾರ ಬಿಟ್ಟು ಹೋಗುವುದು ಅನಿವಾರ್ಯವಾಗಿದೆ ಎಂದು ರಾಜು ಪರುಲೇಕರ್ ಅವರು ತಮ್ಮ ರಾಜಕೀಯ ಅನುಭವವನ್ನು ಹಂಚಿಕೊಂಡಿದ್ದಾರೆ. ಈ ಬೆಳವಣಿಗೆಯಿಂದ ಇಂಡಿಯಾ ಒಕ್ಕೂಟದ ನೇತೃತ್ವದಲ್ಲಿ ರಾಹುಲ್ ಗಾಂಧಿಯವರು ಮುಂದಿನ ಪ್ರಧಾನಿ ಅಭ್ಯರ್ಥಿಯಾಗಿ ಹೊರಹೊಮ್ಮುತ್ತಿದ್ದಾರೆ ಎಂದು ಅನ್ನಿಸುತ್ತಿದೆ. 2013ರಲ್ಲಿ ಮೋದಿ ಅವರ ಸ್ಥಾನದಲ್ಲಿ 2025ರಲ್ಲಿ ರಾಹುಲ್ ಗಾಂಧಿಯವರನ್ನು ಯಾಕೆ ಹೋಲಿಸುತ್ತಿದ್ದೇನೆ ಎಂಬ ವಿಷಯವನ್ನು ಚರ್ಚೆ ಮಾಡಬೇಕಾಗಿದೆ. ಗೆಳೆಯರೆ, ದೇಶದ 120 ಕೋಟಿ ಜನತೆಯ ಹಿತಾಸಕ್ತಿಯನ್ನು ಬಲಿ ಕೊಟ್ಟು ಮೋದಿಯವರು 20 ಕೋಟಿ ಜನತೆಯನ್ನು ಆರ್ಥಿಕವಾಗಿ ಸದೃಢಗೊಳಿಸಿದರು. ಬಿಜೆಪಿ ಪಕ್ಷದ ಸರ್ಕಾರದ ಬದಲಿಗೆ ಮೋದಿಯವರ ಸರ್ಕಾರವನ್ನಾಗಿ ಬಳಸಿಕೊಂಡಿದ್ದಾರೆ ಎಂದು ಆಪಾದನೆ ಮಾಡಲಾಗಿದೆ.
ರಾಹುಲ್ ಗಾಂಧಿಯವರ ಹೋರಾಟ, ಅವರ ನಡೆ ನುಡಿ 120 ಕೋಟಿ ಜನತೆಯನ್ನು ಆರ್ಥಿಕ ಸಂಕಷ್ಟದಿಂದ ಹೊರತರುವ ಉದ್ದೇಶ ಇಟ್ಟುಕೊಂಡು ಮುನ್ನಡೆಯುತ್ತಿದ್ದಾರೆ ಎಂದು ಕಾಣುತ್ತಾ ಇದೆ. ಆದರೆ ಅವರ ಜೊತೆ ಕಾಂಗ್ರೆಸ್ ಪಕ್ಷ ಇದಕ್ಕೆ ಹೊರತಾಗಿದೆ ಎಂಬ ವಾಸ್ತವಿಕ ಸತ್ಯವನ್ನು ಗಮನಿಸುವುದು ಈ ದಿನದ ಅನಿವಾರ್ಯತೆಯಾಗಿದೆ. ಮೋದಿಯವರು ಕೊಟ್ಟ ಭರವಸೆಗಳು ಅಧಿಕಾರಕ್ಕೆ ಬಂದ ನಂತರ ಮಾಡಿದ್ದೇನು? ಇದರ ಆಧಾರದಲ್ಲಿ ನೋಡುವಾಗ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇರುವ ರಾಜ್ಯ ಸರ್ಕಾರಗಳು ಜಾರಿಗೆ ತಂದಿರುವ ಆರ್ಥಿಕ ನೀತಿಗಳನ್ನು ಗಮನಿಸುವಾಗ 20 ಕೋಟಿ ಜನತೆಯ ಹಿತಾಸಕ್ತಿಗಾಗಿ ಎಂದು ಮೇಲುನೋಟಕ್ಕೆ ಕಂಡುಬರುತ್ತಿದೆ. ಆ ಹಿನ್ನೆಲೆಯಲ್ಲಿ ವಿಮರ್ಶೆ ಮಾಡುವಾಗ ಕರ್ನಾಟಕ ರಾಜ್ಯ ಸರ್ಕಾರದ ಅಡಿಯಲ್ಲಿ ಕಾರ್ಪೊರೇಟ್ ಕಂಪನಿಗಳ ಹಿತಾಸಕ್ತಿಗಾಗಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡು ಅಭಿವೃದ್ಧಿ ಮಾಡುವ ಮೂಲಕ ರೈತರನ್ನು ಬೀದಿಗೆ ಎಸೆಯಲಾಗುತ್ತಿದೆ. ಮತ್ತೊಂದೆಡೆ ಹತ್ತಾರು ವರ್ಷಗಳಿಂದ ಸ್ವಾಧೀನಪಡಿಸಿಕೊಂಡು ಭೂಮಿಗೆ ಪರಿಹಾರ ಕೊಡದೇ ಇರುವಾಗ ರೈತರು ಪರಿಹಾರ ಪಡೆಯಲು ಹೋರಾಟ ಮಾಡಲೇಬೇಕು. ಅಲ್ಲಿಯೂ ಕೂಡ ಪ್ರಸ್ತುತ ಭೂಮಿಯ ಮಾರುಕಟ್ಟೆ ಬೆಲೆ ಕೊಡದೆ ಸ್ವಾಧೀನಪಡಿಸಿಕೊಂಡಾಗ ಇರುವ ದುಡ್ಡು ದುಗ್ಗಾನಿ ಬೆಲೆಯಲ್ಲಿ ಭೂಮಿಯನ್ನು ಬಳಸಿಕೊಳ್ಳಲು ಮುಂದಾಗಿರುವ ಕರ್ನಾಟಕ ರಾಜ್ಯ ಸರ್ಕಾರ ಯಾರ ಹಿತ ಕಾಪಾಡಲು ಮುಂದಾಗಿದೆ ಎಂದು ನೋಡುವಾಗ ಕೈಗಾರಿಕಾ ನೀತಿಯನ್ನು ಕಂಪನಿಗಳ ಹಿತಾಸಕ್ತಿಗಾಗಿ ರೂಪಿಸಿದ ಸರ್ಕಾರ ಅವರ ಅಗತ್ಯಕ್ಕೆ ಅನುಗುಣವಾಗಿ ಬದಲಾವಣೆಯನ್ನು ಮಾಡಲಾಗುತ್ತಿದೆ. ಆದರೆ ಅದೇ ಸಮಯದಲ್ಲಿ ರೈತರ ಹಿತ ಕಾಪಾಡಲು ಭೂ ಬಳಕೆ ನೀತಿಯನ್ನು ಜಾರಿಗೆ ತಂದಿದ್ದಲ್ಲಿ ಯಾವ ಭೂಮಿಯನ್ನು ಕೃಷಿಗೆ ಮೀಸಲಿಡಬೇಕು, ಕೃಷಿಯೋಗ್ಯವಲ್ಲದ ಭೂಮಿಯನ್ನು ಕೈಗಾರಿಕೆಗಾಗಿ ಬಳಸಿಕೊಂಡು ರಾಜ್ಯದ ರೈತರ ಹಿತ ಕಾಪಾಡಬಹುದಾಗಿತ್ತು. ಇನ್ನು ಐತಿಹಾಸಿಕ ಪುಟಗಳನ್ನು ತೆರೆದು ನೋಡುವಾಗ ಇಂದಿರಾ ಗಾಂಧಿಯವರ ಕರೆಯ ಮೇರೆಗೆ ರೈತರು ದೇಶಕ್ಕೆ ಆಹಾರ ಭದ್ರತೆಯನ್ನು ಕೊಟ್ಟಿದ್ದು, ಈ ದಿನವೂ ದೇಶಕ್ಕೆ ಅನ್ನ ಹಾಕುವ ರೈತರು ಸಾಲದ ಸುಳಿಯಲ್ಲಿ ಸಿಕ್ಕು ಹೊರಬರಲಾಗದೆ ಉರುಳಿಗೆ ಕೊರಳನ್ನು ಒಡ್ಡುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದ ನೇತೃತ್ವದ ಕೇಂದ್ರ ಸರ್ಕಾರವೇ ನೇಮಕ ಮಾಡಿದ್ದ ಡಾಕ್ಟರ್ MS Swaminathan ಅವರ ನೇತೃತ್ವದಲ್ಲಿ ರಚನೆಗೊಂಡಿದ್ದ ರಾಷ್ಟ್ರೀಯ ರೈತ ಆಯೋಗದ ಶಿಫಾರಸುಗಳನ್ನು 10 ವರ್ಷದ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ದು ಜಾರಿಗೆ ತಂದಿಲ್ಲವಾಗಿದೆ. ಪ್ರಸ್ತುತ ರಾಜ್ಯ ಸರ್ಕಾರಗಳು ಸ್ವಾಮಿನಾಥನ್ ಅವರ ಶಿಫಾರಸುಗಳನ್ನು ಜಾರಿಗೆ ತರುವ ಪ್ರಯತ್ನ ಕೂಡ ಮಾಡಿಲ್ಲವಾಗಿದೆ ಎಂಬುದನ್ನು ಗಮನಿಸುವಾಗ ಈ ಮಾರ್ಗ 20 ಕೋಟಿ ಜನತೆಯ ಹಿತಾಸಕ್ತಿಯನ್ನು ಮಾತ್ರ ಕಾಪಾಡುವ ಧೋರಣೆಯಾಗಿದ್ದು, ಇದಕ್ಕೆ ಸರ್ಟಿಫಿಕೇಟ್ ನೀಡುವ ಮತ್ತೊಂದು ಮಹತ್ತರ ಯೋಜನೆ ಮಹಾತ್ಮ ಗಾಂಧಿಯವರ ಗ್ರಾಮ ಸ್ವರಾಜ್ಯದ ಕನಸನ್ನು ನನಸು ಮಾಡಲು ಅಂದಿನ ಕಾಂಗ್ರೆಸ್ ಸರ್ಕಾರದ ಪ್ರಧಾನಮಂತ್ರಿಗಳಾದ ರಾಜೀವ್ ಗಾಂಧಿಯವರ ಶಿಫಾರಸು ಮಾಡಿದ್ದ ಪಂಚಾಯತ್ ರಾಜ್ಯಕ್ಕೆ ಕೊಟ್ಟಿದ್ದ ಮೂರನೇ ಹಂತದ ಸರ್ಕಾರದ ಅಧಿಕಾರವನ್ನು ಆ ನಂತರದಿಂದ ಪ್ರಧಾನಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ ನರಸಿಂಹರಾಯರು ಸಂವಿಧಾನ 73, 74ನೇ ಆರ್ಟಿಕಲ್ಗೆ ತಿದ್ದುಪಡಿ ತಂದು ಶೆಡ್ಯೂಲ್ 11ರಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದ್ದ ಅಧಿಕಾರಗಳಿಂದ 29 ವಿಷಯಗಳನ್ನು ಬೇರ್ಪಡಿಸಿ ಪಂಚಾಯತ್ ರಾಜ್ಯಕ್ಕೆ ವರ್ಗಾಯಿಸಲಾಯಿತು. ಈ ಅಧಿಕಾರಗಳನ್ನು ಪಂಚಾಯಿತಿಗಳ ನೇತೃತ್ವದಲ್ಲಿ ಗ್ರಾಮ ಸಭೆಗಳಿಗೆ ನೀಡಲಾಗಿದೆ.
ಅಂದರೆ ಗ್ರಾಮ ಸಭೆಗಳನ್ನು ಗ್ರಾಮದ ಸಂಸತ್ತನ್ನಾಗಿ ಪರಿಗಣಿಸಲು, ಅಲ್ಲಿ ಪಾಲ್ಗೊಳ್ಳುವ ಪ್ರತಿಯೊಬ್ಬ ಮತದಾರರನ್ನು ಸಂಸತ್ ಸದಸ್ಯರನ್ನಾಗಿ ಪರಿಗಣಿಸಿ ಅವರು ಮಾಡುವ ತೀರ್ಮಾನಗಳನ್ನು ಜಾರಿಗೆ ತರುವ ಜವಾಬ್ದಾರಿಯನ್ನು ಮಾತ್ರ ಪಂಚಾಯಿತಿ ಸಮಿತಿಗೆ ನೀಡಲಾಗಿದೆ. ಈ ಹಕ್ಕುಗಳನ್ನು ಕೇರಳ ರಾಜ್ಯದ ಸಿಪಿಎಂ ನೇತೃತ್ವದ ಎಡರಂಗ ಸರ್ಕಾರ ಮಾತ್ರ ಜಾರಿಗೆ ತಂದಿದ್ದು, ಗಾಂಧೀಜಿಯವರ ಕನಸನ್ನು ನನಸು ಮಾಡಿ ವಿಕೇಂದ್ರೀಕೃತ ಆರ್ಥಿಕ ನೀತಿಗಳನ್ನು ತತ್ವಶಃ ಜಾರಿಗೆ ತರಲಾಗಿದ್ದು, ಆ ಹಿನ್ನೆಲೆಯಲ್ಲಿ ಕೇರಳ ರಾಜ್ಯದ ಗ್ರಾಮೀಣ ಜನತೆಯ ಕೈಯಲ್ಲಿ ಪಂಚಾಯತ್ ಸರ್ಕಾರದ ಆಡಳಿತ ಸೂತ್ರವನ್ನು ಕೊಡುವ ಮೂಲಕ ಇಡೀ ದೇಶದ ನಂಬರ್ 1 ರಾಜ್ಯವಾಗಿ ಹೊರಹೊಮ್ಮಲು ಸಾಧ್ಯವಾಗಿದೆ. ರಾಹುಲ್ ಗಾಂಧಿಯವರು ಈ ಕುರಿತು ಆತ್ಮವಿಮರ್ಶೆ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲವೇ? ಯಾಕೆಂದರೆ ಒಂದೆಡೆ ತಮ್ಮದೇ ಸರ್ಕಾರ ತಂದ ನೀತಿಯನ್ನು ಜಾರಿಗೆ ತರುತ್ತಿಲ್ಲವಾಗಿದ್ದು, ಮತ್ತೊಂದೆಡೆ ಅದೇ ನೀತಿಯನ್ನು ಸಮರ್ಪಕವಾಗಿ ಜಾರಿಗೆ ತಂದ ಕೇರಳ ರಾಜ್ಯ ಸರ್ಕಾರವನ್ನು ದುರ್ಬಲಗೊಳಿಸಲು ಬಿಜೆಪಿ ಮತ್ತು ಆರ್ಎಸ್ಎಸ್ ಪ್ರಯತ್ನ ನಡೆಸಿವೆ. ಕಾಂಗ್ರೆಸ್ ಕೂಡ ಅದೇ ಕೆಲಸವನ್ನು ಮಾಡುತ್ತಿರುವುದನ್ನು ಗಮನಿಸುವಾಗ ಕೇಂದ್ರೀಕೃತ ಆರ್ಥಿಕ ನೀತಿಯನ್ನು ಜಾರಿಗೆ ತರುವ ಮುಖಾಂತರ ಕಾರ್ಪೊರೇಟ್ ಕಂಪನಿಗಳ ಹಿತಾಸಕ್ತಿಗಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂಬುದು ಪುರಾವೆಯಾಗುತ್ತದೆ. ರಾಹುಲ್ ಗಾಂಧಿಯವರು ಪ್ರಧಾನಿಯಾದಲ್ಲಿ 20 ಕೋಟಿ ಜನತೆಗೆ ಸಹಕಾರಿಯಾಗಲಿದೆ ಹೊರತಾಗಿ 120 ಕೋಟಿ ಜನತೆಗೆ ಅಗತ್ಯ ಸುಧಾರಣೆಗಳನ್ನು ತರಬಹುದೇ ಹೊರತಾಗಿ ಆರ್ಥಿಕ ಸ್ವಾವಲಂಬನೆ ಕೊಡಲಾರದು. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೂ ರಾಹುಲ್ ಗಾಂಧಿಯವರು ಆತ್ಮವಿಮರ್ಶೆ ಮಾಡಿಕೊಳ್ಳಬೇಕೆಂದು ಗ್ರಾಮ ಸ್ವರಾಜ್ಯ ಮೀಡಿಯಾದ ಕಳಕಳಿಯ ಮನವಿಯಾಗಿದೆ. ವೀಕ್ಷಕರು ತಮ್ಮ ಅಭಿಪ್ರಾಯಗಳನ್ನು ತಿಳಿಸುವ ಮುಖಾಂತರ ಈ ಕುರಿತು ಹೆಚ್ಚು ಚರ್ಚೆ ನಡೆಯುವಂತಾಗಬೇಕಿದೆ. ಇಲ್ಲವಾದಲ್ಲಿ 2014ರಲ್ಲಿ ಮಾಡಿದ ತಪ್ಪನ್ನೇ ಮುಂದುವರಿಸಿದಂತಾಗುತ್ತದೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswaraj Media.